ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ. ಇದು ಇವಳು ನಮ್ಮ ಮಗಳು ಎನ್ ಕೀರ್ತನ ಅಂತ. ಇವಳಿಗೀಗ ಒಂದು ವರ್ಷ ಹನ್ನೊಂದು ತಿಂಗಳು. ನಮಗೆ ಬಂದಿರೋ ತೊಂದರೆ ಏನು ಅಂತಂದರೆ, ನಮ್ಮ ಮಗುವಿಗೆ ಒಂದು ಅತಿ ವಿರಳ ಹಾಗೂ ತೀವ್ರತರವಾದ ಕಾಯಿಲೆಯಿಂದ ನಮ್ಮ ಮಗು ಬಳಲ್ತಾ ಇದೆ. ಆ, ಏನದು ಅಂತಂದರೆ spinal muscular atrophy type two ಅಂತ. ಆ, ಇದು ಒಂದು ಜೆನೆಟಿಕ್ ಡಿಸಾರ್ಡರು. ಸಾಮಾನ್ಯವಾಗಿ ನಮ್ಮ ಎಲ್ಲ ಮನುಷ್ಯರಲ್ಲೂ ಎಸ್ ಎಮ್ ಎನ್ ಒನ್ ಅನ್ನುವಂತಹ ಜೀನು ಎರಡೆರಡು ಕಾಪಿಗಳು ಇರುತ್ತೆ. ಆ, ಇಲ್ಲಿ ನಮ್ಮ ಮಗುಗೆ ಏನಾಗಿದೆ ಅಂದರೆ ಆ ಜೀನು ಇಲ್ವೇ ಇಲ್ಲ. ಒಂದು ಕಾಪಿ ಇದ್ರೂ ಈಗ ನನ್ನ ಕ್ಯಾರಿಯರ್ ಅಂತ ಹೇಳ್ತಿದ್ದಾರೆ, ನನ್ನಲ್ಲಿ ಒಂದು ಕಾಪಿ ಇದೆ, ನನಗೆ ಯಾವುದೇ ಥರದ ಆರೋಗ್ಯದ ಸಮಸ್ಯೆ ಇವತ್ತವರೆಗೂ ಕಂಡಿಲ್ಲ, ಮುಂದೆನೂ ಕಾಣಲ್ಲ. ಇವಳಿಗೆ ಜೀನೇ ಇಲ್ಲದೆ ಇರೋದ್ರಿಂದ ಇವಳಿಗೆ ಏನಾಗ್ತಾ ಇದೆ ಅಂದರೆ, ಆ ಎಸ್ ಎಮ್ ಎನ್ ಜೀನ್ ಕೆಲಸ ಏನು ಅಂದರೆ ಎಲ್ಲ ನರಗಳಿಗೂ ಪ್ರೋಟೀನನ್ನು ಪ್ರೊಡ್ಯೂಸ್ ಮಾಡುವಂಥದ್ದು. ಪ್ರೋಟೀನ್ ಪ್ರೊಡ್ಯೂಸ್ ಆದಾಗ ನರಗಳು ವರ್ಕ್ ಆಗುತ್ತೆ. ಈ ಒಂದು ಕಾರಣದಿಂದ ಏನಾಗಿದೆ ಅಂದರೆ, ಪ್ರತಿದಿನನೂ ನರಗಳು ಇವಳಿಗೆ ಒಳಗಡೆನೆ ಈ ಬಿ ಪಿ ಶುಗರ್ ಹೇಗೆ ಒಳಗಡೆ ಇದ್ದಾಗ ನಮ್ಗೇನು ಗೊತ್ತಾಗಲ್ಲ, ಚೆನ್ನಾಗಿದ್ದೀವಿ ಅನ್ನೋ ಫೀಲ್ ಆಗುತ್ತೋ, ಮಗು ಮೇಲ್ನೋಟಕ್ಕೆ ಚೆನ್ನಾಗೇ ಕಾಣ್ತಾ ಇದೆ, ಆದರೆ ಒಳಗಡೆನೆ ಅವುಗಳ ನರ್ವು ಡ್ಯಾಮೇಜ್ ಆಗ್ತಾ ಬರ್ತಾ ಇದೆ. ಇವಳು ಈಗ ಲೋವರ್ ಲಿಂಬ್ಸು ಸಂಪೂರ್ಣವಾಗಿ ವೀಕ್ ಆಗಿದೆ. ಸಾಮಾನ್ಯ ಮಕ್ಕಳಂತೆ ಇವಳಿಗೆ ನಡೆಯೋಕ್ಕೆ, ಓಡಾಡಕ್ಕೆ, ಇವನ್ ಕೂರ್ಸಿದ್ರು ಬಹಳ ಹೊತ್ತು ವಿತೌಟ್ ಸಪೋರ್ಟು ಕೂತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಇದು ಈಗಿರುವಂತಹ ಸಮಸ್ಯೆ. ಈ ಸಮಸ್ಯೆಯನ್ನು ತಿಳ್ಕೊಳ್ಳೋದಕ್ಕೋಸ್ಕರ ನಾವು ಜೆ ಎಸ್ ಎಸ್ ಅಲ್ಲಿ ಸುಮಾರು ಟೆಸ್ಟ್ಗಳನ್ನು, ಅಂದರೆ M R I brain, M R I spinal, E E G, nerve conduction test, ಈ ಥರ ಮತ್ತು ಹಲವಾರು ಬ್ಲಡ್ ಟೆಸ್ಟ್ಗಳನ್ನು ಮಾಡಿಸಿದ್ವಿ. ನಂತರ ನಮಗೆ ಗೊತ್ತಾಗಿದ್ದು ಜೆನೆಟಿಕ್ ಟೆಸ್ಟ್ ಮಾಡಿಸಿ ಅಂತ. ಜೆನೆಟಿಕ್ ಟೆಸ್ಟಲ್ಲಿ ಎಸ್ ಎಮ್ ಎ ಪಾಸಿಟಿವ್ ಅಂತ ರಿಸಲ್ಟ್ ಬಂತು. ಅನಂತರ ನಾವು ಆ, ಇದಕ್ಕೆ ಟ್ರೀಟ್ಮೆಂಟ್ಗೆ ಎಲ್ಲಿ ಅಂತ ಹುಡ್ಕೊಳಕ್ ಹೋದಾಗ ಒಂದು ಯು ಎಸ್ನ ನೋವಾರ್ಟಿಸ್ ಅನ್ನುವಂತಹ ಕಂಪ್ನಿ ಇದೆ. ಆ ಕಂಪ್ನಿ ನಮ್ಮ ಇಂಡಿಯಾದಲ್ಲಿ ಇನ್ನ ಕಂಡಿಡ್ದಿಲ್ಲ. ಅಲ್ಲಿ ಏನು ಮಾಡಿದ್ದಾರೆ ಅಂದರೆ, ಯಾವ ಜೀನ್ ಮಿಸ್ ಆಗಿದೆ ಅದೇ ಜೀನನ್ನ ವೈರಸ್ ಮೂಲಕ ಇವಳಿಗೆ ಇಂಜೆಕ್ಟ್ ಮಾಡಿದ್ರೆ ಇವಳಿಗಿರುವಂತಹ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಅಂತ ನಮಗೆ ಡಾಕ್ಟರ್ ಭರವಸೆ ಕೊಟ್ಟಿದ್ದಾರೆ. ಅಂದರೆ ಅದಕ್ಕೆ ಜೀನ್ ಥೆರಪಿ ಮಾಡಿಸ್ಬೇಕು. ಜೀನ್ ಥೆರಪಿ ಮಾಡಿಸೋದ್ರಿಂದ ಇವಳಿಗಿರುವ ಸಮಸ್ಯೆಯನ್ನ ನಾವು ಕಡಿಮೆ ಮಾಡ್ಬೋದು ಒಂದು. ಎರಡನೇದು ಮಗುವಿನ ಸಿವಿಯಾರಿಟಿ. ಅಂದ್ರೆ ಈಗ ನಾವು ಟ್ರೀಟ್ಮೆಂಟೇ ಕೊಡಿಸ್ಲಿಲ್ಲ ಅಂದ್ರೆ ಏನಾಗ್ಬೋದು ಅನ್ನುವಂಥ ಪ್ರಶ್ನೆ ಇರ್ಬೋದು. ಏನು ಮಗು ನಡೀತಿಲ್ವಲ್ಲ, ಅಂಗವಿಕಲ ತಾನೆ, ಸಾವಿರಾರು ಕೋಟಿ ಮಕ್ಕಳಿದ್ದಾರೆ, ನಿಮ್ಮ ಮಗುನು ಹಾಗೆ ಅಂತ ಎಷ್ಟೋ ಜನ ನಮ್ಮನ್ನ ಪ್ರಶ್ನೆ ಕೇಳಿದ್ದಾರೆ. ನಾವು ಅಂಗವಿಕಲ ಆಗಿದ್ರು ನಮ್ಮ ಮಗುನ ನಾವು ಅಕ್ಸೆಪ್ಟ್ ಮಾಡಕ್ ರೆಡಿ ಇದ್ವಿ. ಆದ್ರೆ ಏನು ಅಂತ ಹೇಳಿದ್ರೆ, ಇದು ಮಗುಗೆ ಅಪ್ಪರ್ ಬಾಡಿನೂ ಸ್ಪ್ರೆಡ್ ಆಗ್ತಾ ಬರುತ್ತೆ, ಇವಳ ಪ್ರತಿಯೊಂದು ಆರ್ಗ್ಯಾನ್ಸ್ಗೂ ಇದು ಡ್ಯಾಮೇಜ್ ಆಗ್ತಾ ಬರುತ್ತೆ.
ರೆಸ್ಪಿರೇಟರಿ ಇನ್ಫೆಕ್ಷನ್ ಜಾಸ್ತಿಯಾಗಿ ಮಗು ಡೆತ್ ಆಗುವಂಥ ಚಾನ್ಸಸ್ಸು ಕೆಲವೇ ತಿಂಗಳುಗಳಲ್ಲಿ ಇದೆ. ಈಗ ಒಬ್ಬ ತಂದೆ ತಾಯಿಯಾಗಿ ಹದಿನಾರು ಕೋಟಿ ಖರ್ಚಾಗುತ್ತೆ ಅಂತ ನಮ್ಗೆ ಹೇಳಿದ್ದಾರೆ ಝೋಲ್ಜೆನ್ಸ್ಮಾ ಅನ್ನುವಂತಹ ಇಂಜೆಕ್ಷನ್ಗೆ. ಒಬ್ಬ ತಂದೆ ತಾಯಿಯಾಗಿ ಹದಿನಾರು ಕೋಟಿ ಅಲ್ಲ, ಹದಿನಾರು ಸಾವಿರ ಕೋಟಿ ಆದರೂ ನಾವು ನಮ್ಮ ಮಕ್ಕಳನ್ನ ಉಳಿಸ್ಕೋಬೇಕು ಅಂತ ಕಡೇ ದಿನದವರೆಗೂ ಪ್ರಯತ್ನ ಮಾಡ್ತೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ಏನು ಮಾಡ್ತಾ ಇದ್ವಿ ಅಂದರೆ, ಒಂದು ಕ್ರೌಡ್ ಫಂಡಿಂಗ್ ಅನ್ನುವಂತಹ ಪ್ಲ್ಯಾಟ್ಫಾರ್ಮ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಮಿಲಾಪ್ ಅನ್ನುವಂತಹ ಒಂದು ಫಂಡ್ ರೈಸರ್ ಜೊತೆ ಆ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡಿಕೊಂಡು ಈ ಸಿ ಎಸ್ ಆರ್ ಫಂಡ್ಸ್ಗಳು ಬರುತ್ತೆ, ಅದನ್ನು ಕೊಟ್ಟರೆ ಅವರು ಏಯ್ಟಿ ಜಿ ಅನ್ನುವಂಥದ್ದು ಟ್ಯಾಕ್ಸನ್ನ ಬೆನಿಫಿಟ್ ಆಗುತ್ತೆ ಅನ್ನೋ ಕಾರಣದಿಂದಾಗಿ ಆ ಒಂದು ಪ್ಲ್ಯಾಟ್ಫಾರ್ಮನ್ನು ಯೂಸ್ ಮಾಡ್ಕೋತೀವಿ. ಜೊತೆಗೆ ಮಗುವಿನ ಹೆಸರಲ್ಲಿ, ಕೀರ್ತನಾ ಕೆ ಅನ್ನುವಂತಹ ಮಗುವಿನ ಹೆಸರಿನಲ್ಲಿ ನಾವು ಒಂದು ಮೈನರ್ ಅಕೌಂಟನ್ನು ಓಪನ್ ಮಾಡಿದ್ದೀವಿ. ಈ ಎರಡೂ ಗಳನ್ನು ಉಪಯೋಗಿಸ್ಕೊಂಡು ನಾವು ಕರ್ನಾಟಕದ ಜನತೆಯಲ್ಲಿ ಏನು ಕೇಳ್ತಾ ಇದ್ದೀವಿ ಅಂತಂದರೆ, ತಮ್ಮ ಕೈಲಾದಷ್ಟು ಧನ ಸಹಾಯವನ್ನು ಮಾಡಿ ಮತ್ತು ವಿಷಯವನ್ನು ಜೆನ್ಯೂನ್ ಅಂತ. ತುಂಬ ವಾಟ್ಸಪ್ಪಲ್ಲಿ ಈಗ ಆಲ್ರೆಡಿ ನಾವು ವಿಡಿಯೋಗಳನ್ನೆಲ್ಲ ಸೆಂಡ್ ಮಾಡಿದ್ದೀವಿ. ನೋಡ್ತಾರೆ, ಮುಂದೆ ಹೋಗ್ತಾರೆ. ಇದು ಜೆನ್ಯೂನೋ ಅಲ್ವೋ, ಯಾರೋ ದುಡ್ಡುಗೋಸ್ಕರ ಮಾಡ್ತಿರ್ಬೋದು, ಏನೋ ಒಂದು ಫೇಕ್ ನ್ಯೂಸು ಅನ್ನುವಂಥದ್ದು. ಮತ್ತು ಎಷ್ಟೋ ಜನಕ್ಕೆ ನೋಡುವಂತಹ ಪೇಷನ್ಸು ಇಲ್ಲ, ಕೇಳಿಸ್ಕೊಳ್ಳುವಂತಹ ಪೇಷನ್ಸು ಇಲ್ಲ.